ಲಿಂಕ್ ಕ್ಲಿಕ್ ಮಾಡಿದ್ರೆ ಎಲ್ಲ ಹ್ಯಾಕ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. Is it true? ನಿಜವಾಗ್ಲೂ ಆಗುತ್ತಾ?
ನಿಮ್ದೇ ಮೊಬೈಲ್ ತೆಗಿ, ಮೊಬೈಲ್ ತಗೊಳ್ಳಿ, ನಿಮ್ದು ಲ್ಯಾಪ್ಟಾಪ್ ಕೊಡಿ.
ಓ ನಮ್ ಓಕೆ,
ನಿಮಗೆ ಒಂದು ಲಿಂಕ್ ಬಂದಿದೆ ನೋಡಿ,
ಹಾ ಬಂತು.
ಓಪನ್ ಮಾಡಿ.
ಎಸ್ ಮೇಡಮ್, ಕ್ಲಿಕ್ ಮಾಡಿದೆ. ಸೊ ವಿಶಸ್ ಅಂತ ಏನೋ ಬಂತು, ಹೆಸರು ಕೇಳ್ತಾರೆ. ಓಕೆ, ಎಸ್ ಆಯ್ತು.
ಇದು ನೋಡಿ, ಇದು ನೀವೇನಾ?
ಹೌದು ಮೇಡಮ್, ನಂದೇನು ಓಪನ್ ಆಗಿಲ್ಲ ಇಲ್ಲಿ, ನನ್ನ ಕ್ಯಾಮ್ರಾನೇ ಓಪನ್ ಮಾಡಿಲ್ಲ. ಬಟ್ ಅದ ಹೆಂಗ ಇದಾಯ್ತು?
ಕ್ಯಾಮ್ರಾ ಓಪನ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ಸಾಕು, ಈ ತರ ನಿಮ್ಮ ಡೀಟೇಲ್ ವಿತ್ ಫೋಟೋ ಪ್ರತಿಯೊಂದು ನಿಮ್ಮ ಮೊಬೈಲ್ ಅಲ್ಲಿರೋ ಎಲ್ಲ ಇನ್ಫಾರ್ಮೇಶನ್ ಶೇರ್ ಆಗುತ್ತೆ. ಅದರಿಂದಾಗಿ ಯಾವುದೇ ಲಿಂಕ್ ಆಗಲಿ, ಯಾವುದೇ ಇಮೇಜಸ್, ವಿಡಿಯೋಸ್ ಯಾವುದು ಕ್ಲಿಕ್ ಮಾಡಬಾರ್ದು. ಕೆಲವೊಂದು ನಾವು ಓಪನ್ ಮಾಡಿದಾಗ ಲಿಂಕ್ಸ್ ಕೆಲವೊಂದು ಇದು ಕೇಳುತ್ತೆ, ಅಲೋ ಮಾಡ್ಬೇಕಾ, not allowed, partially allowed while using the app, ಆ ತರ ಬರುತ್ತೆ.
ಹಾ,
ಅವಾಗ್ಲೂ ಅಷ್ಟೇ ನಾವು ಅಲೋ ಮಾಡಬಾರ್ದು. ಯಾವುದೇ ಒಂದು ಲಿಂಕ್ ಕ್ಲಿಕ್ ಮಾಡಿದಾಗ ನಿಮ್ಗೆ ಅಲೋ ಕೇಳುತ್ತೆ, allow not not to allow ಅಥವಾ while only using the app ಆ ತರ ಕೇಳುತ್ತೆ.
while using app.
ಆ ತರ ಕೇಳಿದಾಗ ನೀವು ಅಲೋ ಕೊಡಬಾರ್ದು.
ಹಾ ಹಾ ಹಾ.
ಇದು.